ಸೇಟ ಮಾಳಪ್ಪನ ಕುರಿಗಳು ಬಂದ ಗೌಡರ ಹೊಲತಾನ.
ಹೈದು ಹೈದು.
ಉಟಗಿ ಗೌರ ಯಂಕಾಣ ಬಾಳೆ ತೊಸರಿತಾನ, ಚಾಂದೊಳಗ ತಾನೇ ಮರತಾನ, ಮರತೋ ಆಗ್ಯಾನ ಹೈರಾಣ.
ಭೂಮಿಗೆ ಲಿಂಗ, ಸೇನೆಗೆ ಲಿಂಗ, ಎತ್ತೆಗೆ ಲಿಂಗ, ಕೊತ್ತೆಗೆ ಲಿಂಗ, ಮೇಲ ಕೀಳ ಎಂಬುವ ಭಾವದ ಲಿಂಗ ಕಟ್ಟ್ಯಾನ. ಹುರುಳಿ ಮುಕ್ಕಣ್ಣಿ ಶೇಂಗಾ ತೊಗರಿ ಕಡಲೆ ಗೋಲ ಜ್ವಾಳ ಕುಸಬೆ ಏಳ ಲಂಬರ ಭೂಮ್ಯಾಗ ಮಾಳಪ್ಪ ಕುರಿಗಳು ಮೇಷಾನ. ನೋಡಿ ಆಳಿಗೆ ಬಂದವ ಸೆಟ್ಟ ಗೌಡರಿಗೆ ಹೇಳಾನ. ಹೊಳ್ಳಿಯ ದಂಡಿ ಹೊಲದಾಗ ಹಾಲದನಿಯ ಕಂಡಾಗ ಗೆಳತಿಯ ನಿನ್ನ ಚಂದುಟಿಯ ಮುಗುಳು ನಗಿ ಅಂದ ನೆನಪಾದ.
ಉಟಗಿ ಗೌರ ಯಂಕಾಣ ಬಾಳೆ ತೊಸರತಾನ, ತಾನೆ ಮರತಾನ, ಮರತೋ ಆಗಾನ ಹೈರಾಣ.
ಅಳನ ಮಾತು ಕೇಳನ ಗೌಡ, ಮಂಚದ ಮ್ಯಾಲಿಂದ ಎದ್ದನ ದೌಡ, ಏಳ ಗೇಣ ಕುದುರೆಯ ಮ್ಯಾಲ ಕೊಳತೋ ಬಡದಾನ. ಕಂಬಳಿ ಗೊಂಪಿ ಕೈಯಾಗ ಬೆತ್ತ, ಬಂಡರ ಚೀಲ ಬಗಲೊಳಗಿತ್ತ, ಗೌಡಗ ನೋಡಿ ಮಾಳಿಂಗರಾಯ ಮುದರಿ ಹೊಡೆದಾನ. ಮಳ್ಳ ಕುರುಬ ಎಂದು ಹೆಸರನ ಗೌಡ ಮಾಳಪ್ಪ ಹೊಡೆದಾನ. ಉಟ್ಟಗಿ ಗೌಡ್ರು ಯಂಕಣ್ಣ ಬಾಳೆ ಸೇರಿದಾನ, ತಮ್ಮೊಳಗ ತಾನೇ ಮರತಾನ, ಮರೆತು ಆಗ್ಯಾನ ಹೈರಾಣ.
ಉಟಗಿ ಗೌರ ಯಾಂತಾನ ಬಾಳೆ ತೊಸರತಾನ ತಾಳೊಳಗ ತಾಳ ಮರತಾನ ಮರತೋ ಅಗಾಂಧ ಹೈರಾಣ.
ಹೊಡ್ಡದ ಎಟ್ಟಿಗೆ ಮಾಳಿಂಗರಾಯ ನೆನೆಯ ತಾನು ತನ್ನ ದೊರವೇನ ವೀರಣ್ಣ ದೇವರ ಮಾಯದ ಆಟ ಮಾಡ್ಯಾನೋ ಗಿಡಗಿಡ್ತಾ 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 ತ ತ ತ ತ.
ತಾನ. ಮಗನ್ನ ಹೊಡತ
ಬೆದ್ದಾವ ಬಡತ ಮನೆಯನ್ನ ಮಾಡದೆ ಶಿವಲಿಂಗಮನ ಹೋಗ ಜೀವ ಬಾಜಿವಾಗಿ ನಡೆದಾನು ಹೈರಾಣ. ಕಾಬರಿಯಾಗಿ ಗೌಡ ಕೇಳತನ ನಾಯವ ಹೊಡೆದೇನ. ಉಟ್ಟಗಿ ಗೌಡ್ರು ಯಾಕಣ್ಣ ಬಾಳೆ
ಸೇರಿತಾನ ತಮ್ಮೊಳಗ ತಾನೇ ಮರತಾನ
ಮರೆತೋ ಯಾನು ಹೈರಾಣ.
ಉಟಗಿ ಗೌರ ಯಾಂತಾನ ತಾಳೆ ತೊಸರತಾನ ತಾಳೊಳಗ ತಾಳ ಮರತಾನ ಮರತೋ ಅಗಾನ ಹೈರಾಣ.
ಕರನೂಳ ಮಾಳಿಂಗರಾಯ ಕೈಲಾಸದಿಂದ ಕರೆದ ಕೊರವಿನ ಉಟ್ಟಗಿ ಊರ ಯಂಕಣ್ಣ ಗೌಡರಿಗೆ ಹೋಗಿ ಹೇಳು ಸಕಣ. ಹೊಲದೊಳಗ ಉಟ್ಟಿಗೆ ಊರಾಗ ಯಂಕಣ್ಣ ಗೌಡ ಮಾಳಿಂಗರಾಯ ಹೊಡೆದ.
ಹೌದ ಹೌದ.
ಹೊಡೆದ ಕಾಲಕ್ಕೆ ಗುರು ಬೀರದೇವರ ನಾಮಸ್ಮರಣೆ ಮಾಡಿದ ಕಾಲಕ್ಕ ಹೊಡೆದಂತ ಏಟ್ ಮಡದಿ ಶಿವಲಿಂಗಮ್ಮನ ಮೇಲೆ ರಾಜವಾಡದೊಳಗ ಉಟ್ಟಿಗ್ಯಾಗ ಬೀಳಕತ್ತು.
ಏನಾಯ್ತ್ರಿಪ್ಪ ಅವಾಗ? ಹೌದು ಹೌದು.
ಈ ಕೋಲೆ ಮಗನ ಆ ಕೋಲೆ ಹೋಗಿ, ಆ ಕೋಲೆ ಮಗನ ಈ ಕೋಲ್ಯಾಗ ಹೋಗಕ್ಕಿ ಬೆನ್ನ ಹತ್ತಿ ಅಂಕಣಗೌಡ ಹೊಡೆದಂಗ ಗೌಡತಿ ಕಾಣಿಸ್ತಿತ್ತು.
ಆಹಾ. ಹೌದು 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 ಹೌದು.
ಹೊಡೆದಲ್ಲಿ ರಗತ ಪುಟಿ ಲಗ್ತದ, ತೊಗಲು ಹೊಳ್ಳಿ ಬಿದ್ದಾದ.
ಹೌದು.
ಊರಾನ ಆಳ ಹೋಗಿ ಹೊಲದೊಳಗೆ ಅಂಕಣಗೌಡರಿಗೆ ಹೇಳ್ದ ಕಾಲಕ್ಕ ಮಾಳಿಂಗರಾಗ ಅಲ್ಲೇ ಬಿಟ್ಟು ಏಳು ಗೆಣ ಕುದುರೆ ತಗೊಂಡು ಗೌಡ ಬರುವ ವೇಳಾಗ ಒಂದು ಜಾಗದೊಳಗ ಕುದುರೆ ಮುಗ್ಗ್ಯಾದ 63 ಸರ್ವೆ ನಂಬರ್ದೊಳಗ.
ಆಹಾ. ಹೌದು ಹೌದು.
ಇನ್ನಾದ್ರೂ ಮಾಳಿಂಗರನ ಕಾಲ ಕೀರ್ತಿಲಿ ಆಗ್ಯದ ಖರೆ, ಅಲ್ಲಿ ನಾ ಉಳ್ದದ ಏನಾದ್ರೂ ಕುದುರೆ ಮಳಿಗೆ ಅಂತ ಹೇಳಿ.
ಹೌದು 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 ಹೌದ.
ಹೆಸರು ಉಳ್ದದ.
ಹೌದಲ್ರಿಪ್ಪ.
ಅಲ್ಲಿ ಏಳು ಗೆಣೆ ಮೇಲೆ ಕುದುರೆ ಮೇಲೆ ಕೂತು ಬಂದ ರಾಜವಾಡದ ಮುಂದೆ ಇಳಿದು ಒಳಗೆ ಹೋಗಿ ಹೆಡಕನ ಕೈ ಹಾಕಿ ಮಡದಿ ಕೇಳ್ತಾನೆ, ಯಾನಾಗ್ಯದ ಅಂತೇಳಿ.
ಹೌದು. ಅವಾಗೇನ್ ಹೇಳ್ತಾರಪ್ಪ ಗೌಡ್ತಿ?
ಕಣ್ಣಾಗ ಜೀವ ಹಿಡ್ದಾಳ, ಎರಡು ಕಣ್ಣಾಗ ನೀರ್ ತಂದು ಗೌಡ್ರ ಮೋತಿ ನೋಡಿ ಹೇಳ್ತಾಳ ಗೌಡತಿ, ಈ ಪ್ರಕಾರ ತೊಗಲಬಾರ ಕೊಲ ತಗೊಂಡು ನೀವೇ ನನಗ ಹೊಡೆದು ಮತ್ತೆ ಏನಾಗ್ಯದ ಅಂತ ಕೇಳ್ತೀರಿ ಅಂದ್ರೆ ಇದು ಎಲ್ಲಿದ ನ್ಯಾಯ ಅಂದ ಕಾಲಕ್ಕ
ಹಾ ಹಾ. ಹೌದು. ಅವಾಗೇನ್ ಹೇಳ್ತಾನ್ರಿಪ್ಪ ಗೌಡ?
ಗೌಡ ಗಾಬರಿಯಾಗಿ ಮ್ಯಾಲ ನೋಡ್ತಾನ, ಹೊಲದೊಳಗೊಬ್ಬ ಪೂಜಾರಿ ಕುರಿ ಬಿಟ್ಟಿದ, ಅವನಿಗೆ ಹೊಡೆದಿದ್ನ.
ಹಾ ಹಾ.
ಆ ಏಟ್ ಇಲ್ಲಿ ಬಿದ್ದವಂದ್ರ ಧನ್ಯ ಧನ್ಯ ಭಗವಂತ, ಮಾನವ ಅಂತ ತಿಳಿದ ಮನುಷ್ಯ ಅಂತ ತಿಳಿದ ಸಾಕ್ಷಾತ್ ಪರಮಾತ್ಮ ಇದ್ದಪ್ಪ, ಇನ್ನು ನಾನ್ ನಿನ್ನ ಖೂನ ಹಿಡುದು ಹೆಂಗಂತೇಳಿ ದುಃಖ ರೋಜನ ಮಾಡ್ತಾನ.
ಹೌದು ಹೌದು.
ಎಲ್ಲಿ ಬೇಕಾದಲ್ಲಿ ರಾಜವಾಡ ತುಂಬಾ ಎಲ್ಲ ಗ್ವಾಡೆಗೆ ಭಂಡಾರ ಹಸ್ತು ಮೂಡ್ಲಾಕ್ತೇವ.
ಹೌದ ಹೌದ.
ಕಂಬಳಿ ಗೊಪ್ಪಿ ಮಾಡ್ಕೊಂಡು ಕೈಯಾಗ ಬೆತ್ತ ಹಿಡಿದ ಮಾಳಿಂಗ್ರೆ ರಾಜವಾಡ ತುಂಬಾ ಎಲ್ಲ ತಿರುಗಾಡ್ದಂಗ ಆಗ್ಲತ್ತದ.
ಹೌದು.
ಅವಾಗ ಭಗವಂತ ನಿನ್ನ ಖೂನ ಹಿಡಿಲಾರದೆ ನಿನ್ನ ತಪ್ಪು ಮಾಡದಂದ ಕಾಲಕ್ಕ ಬೀಜ ಗುಂತಿ ಬಯಲಾಗ ನನ್ನ ಅಪ್ಪ ಮಾಳಿಂಗರ ಕರ್ಣ ಬತ್ತು.
ಹೌದು.
ಕೈಲಾಸದಿಂದ ಕೊರವಿನ ಕರೆದ ಹಾಲಾಬಾನ ಉಣಿಸಿ ಹೊನ್ನೊಟ್ಟಿಗೆ ಅಂಕಣಗೌಡರ ಮನೆಗೆ ಹೋಗಿ ಸಕ್ಕಣ ಹೇಳ್ಬೇಕು.
ಹಾ ಹಾ. ಹಾ ಹಾ.
ಯಾನತ್ತ ಹುನೂರ್ ದೇವರು ಹೊಡೆದು ಸಿಡಾಡ ದೇವರು ಬಡತ ಮುತ್ಯ ಮಾಳಿಂಗರ ಹೇಳ್ದ ಆಗ್ಯದ ಹೇಳಂದ ಕಾಲಕ್ಕೆ ಮಾಳಿಂಗರನ ಮಾತು ಕೇಳಿ ಬಣ್ಣದಾಗ ಸಿರಿ ಆಯ್ತು ಸಾರ್ಕೊತ್ ಬಂದ ಎಂಕಣಗೌಡ್ರು ಯಾವ ಪ್ರಕಾರ ಕೊರವಂಜಿ ಸಕ್ಕಣ ಹೇಳ್ತಾಳ ಕೇಳು.
ಏನಂತ ಹೇಳ್ಬೇಕ್ರಿಪ್ಪ? ಹೌದಾ? ಹಾ, ಬರ್ಲೆ.
ಕರನೂಳ ಮಾಳಿಂಗರಾಯ ಕೈಲಾಸದಿಂದ ಕರೆದ ಕೊರವಿನ ಊಟಗೆ ಊರ ಅಂಕಣಗೌಡರಿ ಹೋಗಿ ಹೇಳು ಶಕುನ.
ಲಿಂಗರಾಯ.
ನೆಲ ಸರಸಿರಂಗ ಹೊಯ್ದು ಕವಡಿ ಒಗದ ಬಲಗೈಯ ಹಿಡಿದು ಮಾಳಿಂಗರಾಯನ ಹೊಡೆತಾಗ್ಯದ ನಿಮಗ್ ಹೋಗರಿ ಅನಿತಾನ. ಮುಂದಿನ ಸಂಧಿಗೆ ಬಳ್ಳಾಳ ಹೊಟ್ಟೆ ಬರ್ತಾನ.
ಹೇಯ್.
ಹೌದ್ ಹೌದಾ? ಉಟ್ಟಗಿ ಗೌಡ್ರು ಯಾಗಣ ಬಾಳೆತ್ತ ಸೇರ್ತಾನ, ತಮ್ಮೊಳಗ ತಾನೇ ಮರತಾನ, ಮರೆತು ಆಗ್ಯಾನು ಹೈರಾಣ. ಹೌದ ಹೌದ.
ಉಟಗಿ ಗೌರ ಯಾಂತಾನ ಬಾಳೆ ತೊಜತಾಳ ತಾನೊಳಗ ತಾಳ ಮರತಾನ ಮರೆತು ಆಗಾನ ಹೈರಾಣ.
ಉಟ್ಟಗಿ ಊರ ನಮ್ಮ ಟೀಕಾನ, ಹರಮ ದೇವರ ಹಾಕಿ ಆಸನ, ಹತ್ತ ಹುಡುಗರು ಭಕ್ತಿಯದಿಂದ ಮಾಡುವೆ ಗಾಯನ.
ಡಗ್ಗ ಹೊಡೆಯವ ಸೈಬಣ್ಣ ಡೊಳ್ಳಿಗೆ ಕೋಮಣ್ಣ ಹಿಮ್ಮೆಳ
ಕಣದ ಶರಣಗಳಿಗೆ ಹಾನೋ ರಾಜ ನಾ.
ಜಟ್ಟಪ್ಪ ಮಾರಾಯ ಮಾಡಿದ ಕವನ ಹಾಡವ ಬೀರಣ್ಣ. ಉಟ್ಟಗಿ ಗೌಡ್ರು ಯಂಕಣ್ಣ ಬಾಳೆತ್ತ ಸಿರಿತಾನ, ತಮ್ಮಳಗ ತಾನೇ ಮರತಾನ, ಮರೆತು ಆಗ್ಯಾನು ಹೈರಾಣ.
ಉಟಗಿ ಗೌರ ತಾಳ ಬಾಳೆ ತೊಸರ ತಾಳ ಯಾಂದೊಳಗ ತಾನೆ ಮರ್ತಾನ ಮರೆತು
ಯಾವಾಗ ಊರ ನಮ್ಮ ಟೀಕಾಣ ವೀರಣ್ಣ ದೇವರ ಹಾಕಿ ಆಸನ, ಹತ್ತ ಹುಡುಗರು ಭಕ್ತಿಯಿಂದ ಮಾಡುವೆ ಗಾಯನ. ಜಗ್ಗ ಹೊಡೆಯವ ಸೈಬಣ್ಣ ದಿಮ್ಮಿಗೆ ಕೋಮಣ್ಣ ಹಿಮ್ಮೆಳ ಸಿದ್ಧ
ಕಣದ ಶರಣ ಅವಳಿಗೆ ಹಾನೋ ರಾಜಣ್ಣ.
ಜಟ್ಟಪ್ಪ ಮಾರಾಯ ಮಾಡಿದ ಕವನ ಹಾಡವ ಬೀರಣ್ಣ. ಹಳಿಯ ದಂಡಿ ಹೊಲದಾಗ ಹಾಲ ತೆನೆಯ ಗಂಡಾಗ ಗೆಳತಿಯ ನಿನ್ನ ಚಂದುಟಿಯ ಮುಗುಳು ನಗಿಯ ಅಂದ ನೆನಪಾತ.
ಉಟಗಿ ಗೌರ.